ನಾವು ಸಹಕಾರ ಕ್ಷೇತ್ರದಲ್ಲಿ ಸುಮಾರು ಹದಿನಾರು ವರ್ಷಗಳ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ದಿನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಹದಿನಾರು ವರ್ಷ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಒಂದು ಸಹಕಾರಿ ಕ್ಷೇತ್ರವನ್ನ ಮುನ್ನಡೆಸಿಕೊಂಡು ಬಂದಿದ್ದೀವಿ ಅದಕ್ಕೆ ನಮ್ಮೆಲ್ಲ ಗ್ರಾಹಕರಾಗಿರ್ಬಹುದು ತಮ್ಮೆಲ್ಲರ ಸಹಕಾರ ಆಗಿರಬಹುದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನ ವಹಿಸಿ ಇವತ್ತಿನ ದಿನ ಹದಿನಾರು ವರ್ಷ ಪೂರ್ಣಗೊಂಡಿದೆ ಅನ್ನುವಂತ ಮಾತನ್ನ ತಮ್ಮೆಲ್ಲರಿಗೆ ಹೇಳಿಕೆ ಬಹಳ ಸಂತೋಷ ಅನಿಸ್ತದೆ ಈ ಒಂದು ಪತ್ರಿಕಾಗೋಷ್ಠಿಯ ನಿಮಿತ್ತ ನಮ್ಮ ಆತ್ಮೀಯರು ಹಾಗೂ ಉದ್ಯಮಿಗಳಾಗಿರ್ತಕ್ಕಂಥ ರಾಸಾಬಣ್ಣ ಐಹೋಳಿ ಅವರು ಕೂಡ ಆಗಮಿಸಿದ್ದಾರೆ ತಮಗೆಲ್ಲ ಅನಿಸ್ಬಹುದು ಏನಪ್ಪ ಇದು ಪಕ್ಷ ಬೇರೆ ಮತ್ತೊಂದು ಬೇರೆ ಅಂತ ಸೊ ಹೆಂಗೈತೆ ಅಂತಂದ್ರೆ ಒಂದು ಉದ್ಯಮ ಕ್ಷೇತ್ರದಲ್ಲಿ ಒಂದು ಸಹಕಾರಿ ಕ್ಷೇತ್ರವನ್ನು ಜಪ್ಕೊಂಡು ಹೋಗ್ಬೇಕಾದ್ರೆ ನಮಗೆ ಯಾವುದೇ ಪಕ್ಷ ಜಾತಿ ಯಾವುದು ಮುಖ್ಯ ಅಲ್ಲ ನಮಗೆ ವ್ಯಕ್ತಿ ಮುಖ್ಯ ವ್ಯಕ್ತಿ ಅಂತ ಒಂದು ವಿಚಾರ ಮುಖ್ಯ ಆದರ್ಶ ಮುಖ್ಯ ಭಾವನೆಗಳ ಮುಖ್ಯ ಪ್ರೀತಿ ಮುಖ್ಯ ವಿಶ್ವಾಸ ಮುಖ್ಯ ಇವುಗಳನ್ನೆಲ್ಲವನ್ನು ಒಳಗೊಂಡಿರ್ತಕ್ಕಂಥ ನಮ್ಮ ಆಧಾರ ಆಧಾರಸ್ತಂಭವಾಗಿರ್ತಕ್ಕಂಥ ನಮಗೆ ಯಾವತ್ತು ಬೆನ್ನೆಲೆ ಬಗ್ಗೆರ್ತಕ್ಕಂಥ ರಾಮಸಣ್ಣ ಐವಳೆ ಅವರು ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಬಂದಿದ್ದಾರೆ ಅವರಿಗೆ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ ಜೊತೆಯಾಗಿ ಸಿದ್ದು ಪಾಟೀಲ್ರು ಕೂಡ ಇದ್ದಾರೆ ಅವರು ನಮ್ಮ ಆತ್ಮೀಯರು ಅವ್ರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಮಾಡ್ತಾ ಯಾಕೆ ಮಾತನ್ನು ಹೇಳ್ತಾ ಇದೀನಂದ್ರೆ ಬಹಳ ಜನರಿಗೆ ಇದು ಸ್ವಲ್ಪ ದ್ವಂದ್ವ ಅನ್ಸತ್ತೆ ಬೇರೆ ಪಕ್ಷ ಬೇರೆ ಇದು ಅದು ಅಂತ ಯಾಕಂದ್ರೆ ಅದು ಮುಖ್ಯ ಅಲ್ಲ ನಾವು ನಮ್ಮ ವಿಚಾರ ನಮ್ಮ ಭಾವನೆಗಳು ನಮ್ಮ ಆದರ್ಶಗಳದಿಂದ ನಮ್ಮ ಸಂಸ್ಥೆಗಳನ್ನು ನಮ್ಮ ಸಹಕಾರಿ ಕ್ಷೇತ್ರವನ್ನು ಜೊಂಡು ಹೋಗ್ಬೇಕಾಗತ್ತೆ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದು ಅನ್ನುವಂತ ಭಾವನೆ ಹೋದಾಗ ಮಾತ್ರ ಸಂಘ ಸಂಸ್ಥೆಗಳು ಬೆಳಿಲಿಕ್ಕೆ ಕಾರಣ ನಾವು ಕೂಡ ಬೆಳಿಲಿಕ್ಕೆ ಕಾರಣ ಆದರ್ಶಗಳ ಬೆಳೀಲಿಕ್ಕೆ ಕಾರಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಮ್ಮೆಲ್ಲ ಗ್ರಾಹಕರಿಗೆ ಮೊದಲು ಇದು ಮಾಂತೇಶ್ ವಿದ್ಯುತ್ ಸ್ವಾರ್ಥ ಸಹಕಾರಿ ಸಂಘ ಆಗ್ತಾ ಇತ್ತು ಅದನ್ನು ಅನೇಕ ವಿಚಾರದಲ್ಲಿ ನಮ್ಮ ಎಜಿಐ ಮೀಟಿಂಗ್ ಚರ್ಚೆ ಆದಾಗ ಆರ್ ಎಸ್ ಪಿ ಅನ್ನುವಂಥದ್ದು ಈಗ ಇತ್ತೀಚಿನ ದಿನಗಳಿಗೆ ಒಂದು ಬ್ರ್ಯಾಂಡ್ ನೇಮ್ ಆಗಿ ಹೊರಹೊಮ್ಮುತ್ತಿರುವಂತ ಸಂದರ್ಭದಲ್ಲಿ ಇದನ್ನು ಆರ್ ಎಸ್ ಪಿ ವಿದ್ಯುತ್ ಸ್ವಾರ್ಥ ಸಹಕಾರಿ ಮಾಡಬೇಕಂತ ಎ ಜಿ ಐ ಮೇಲೆ ಚರ್ಚೆ ಆಯ್ತು ಆಗ ಅನೇಕ ಸದಸ್ಯರು ಕೂಡ ಒಂದು ಒಮ್ಮತ ನಿರ್ಣಯಕ್ಕೆ ಬಂದ್ರು ಇಲ್ಲ ಇದು ನಿಮ್ದು ಕೊಡುಗೆ ಬಾಳ ಐತಿ ಹದಿನಾರು ವರ್ಷ ಶ್ರಮ ಐತಿ ಅನೇಕ ಕಟಬಾಕಿಗಳಿಗೆ ನಾವು ತೊಂದರೆ ಕೊಡದಂತ ಸಂದರ್ಭದಲ್ಲಿ ಅನೇಕರಿಗೆ ಸೇವಾ ಮಾಡಿದಿರಿ ನಿಮ್ಮ ಬಹಳ ದೊಡ್ಡ ಸೇವಾ ಆಯ್ತು ನಿಮ್ಮ ಹೆಸರ ಇರಲಿ ಅಂತ ಎ ಜಿ ಎಲ್ಲ ಸದಸ್ಯರ ಒಮ್ಮತದಿಂದ ಇದು ರವಿಯಣ್ಣ ಪೂಜಾರಿ ವಿಧಿ ದೇಶಗಳ ಸ್ವಾರ್ಥ ಸಹಕಾರಿ ಸಂಘ ಆಗಿ ಪರಿವರ್ತನೆ ಆಗಿ ಇವತ್ತು ಹದಿನಾರು ವರ್ಷಗಳ ಪೂರ್ಣಗೊಳಿಸಿ ತಮ್ಮೆಲ್ಲರ ಮುಂದೆ ಬಂದಿದೆ ಅದಕ್ಕೆ ತಮ್ಮೆಲ್ಲರ ಸಹಕಾರ ಕಾರಣ ಇದೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇನ್ನು ಮುಂದೆ ಕೂಡ ತಮ್ಮೆಲ್ಲರ ಸಹಕಾರ ಗ್ರಾಹಕರ ಸಹಕಾರ ಈ ಸಹಕಾರಿ ಸಂಘ ಮೇಲೆ ಇರಲಿ ಅನೇಕ ಯೋಜನೆಗಳನ್ನ ತಂದಿದ್ದೀವಿ ಆರು ವರ್ಷಗಳಿಗೆ ದಿವ್ಗುಣ ಅನ್ನುವಂಥದ್ದನ್ನ ತಂದಿದ್ದೀವಿ ಕಾರಣ ಇಷ್ಟೇ ಯಾರು ಹಣಕಾಸಿನ ವ್ಯವಹಾರದಲ್ಲಿ ವ್ಯವಹಾರಗಳನ್ನು ಮಾಡ್ಲಿಕ್ಕೆ ಬಯಸ್ತಾರೋ ಅಂತವರಿಗೆ ಇಡ್ಲಿಕ್ಕೆ ಅವಕಾಶ ಐತಿ ಯಾರಿಗೆ ಹಣದ ಅನಾನುಕೂಲ ಐತಿ ಉದ್ಯೋಗಗಳ ವ್ಯಾಪಾರ ಮತ್ತೊಂದು ಮಗದೊಂದು ಮಾಡ್ಲಿಕ್ಕೆ ಪ್ಲಾಟ್ ಗಳ ಖರೀದಿ ಮಾಡ್ಲಿಕ್ಕೆ ಅವಕಾಶಗಳು ಬೇಕಾದಲ್ಲಿ ಸಾಲ ಸೌಲಭ್ಯ ಕೂಡ ಕೊಡ್ತೀವಿ ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಸಂಘವನ್ನು ನಡೆಸುವುದು ತಮಗೆಲ್ಲರಿಗೂ ಗೊತ್ತಿರುವಂತ ಬಹಳ ಕಷ್ಟದ ಸಂಗತಿ ಐತಿ ಸಾಲ ತಗೊಂಡವರು ಮರುಪಾವತಿ ಮಾಡ್ತಾ ಇಲ್ಲ ಹಂಗಾಗಿ ಅಂತ ಒಂದು ಸನ್ನಿವೇಶದಲ್ಲಿ ಕೂಡ ನಾವು ಇದನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕಾದ್ರೂಣ್ಯತೆಗಳಿರತ್ತೆ ತಪ್ಪುಗಳಿರತ್ತೆ ಸಹಜ ಅದನ್ನೆಲ್ಲವನ್ನ ಮೆಟ್ಟಿ ನಿಂತು ನಾವು ಸಹಕಾರಿ ಸಂಘವನ್ನು ಬೆಳೆಸಬೇಕಾಗೈತಿ ಅದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೆ ಅಭಿನಂದನೆ ಮತ್ತು ಧನ್ಯವಾದ ಹೇಳ್ತಾ ನಮ್ಮ ಸಹಕಾರಿ ಸಂಘವು ಹದಿನಾರು ವರ್ಷ ಆಗೈತಿ ಇಪ್ಪತ್ತೈದು ವರ್ಷ ಆಗ್ಲಿ ಐವತ್ತು ವರ್ಷ ಆಗಲಿ ಅನ್ನುವಂತ ನನ್ನ ಆಶೆ ಐತಿ ಅದಕ್ಕೆ ತಮ್ಮೆಲ್ಲರ ಪ್ರೀತಿ ಶ್ವಾಸ ತಮ್ಮೆಲ್ಲರ ಶುಭ ಹಾರೈಕೆ ತಮ್ಮೆಲ್ಲರ ವಿಚಾರ ತಮ್ಮ ಸಲಹೆ ಸೂಚನೆಗಳು ಬಹಳ ಅಮೂಲ್ಯವಾದದ್ದು ಅಂತ ನಾನು ಭಾವಿಸಿ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ ಪ್ರತಿ ಸಲ ನನಗೆ ಬಹಳ ಜನ ಅಂತ ಇದ್ರು ನಾವು ಉದ್ದೇಶ ಇಷ್ಟೇ ಪತ್ರಿಕಾಗೋಷ್ಠಿ ಕರೆಯೋದು ಅಥವಾ ತಮ್ಮನ್ನೆಲ್ಲರನ್ನ ಭೇಟಿ ಆಗ್ಬೇಕು ಅನ್ನೋಂತ ಹಂಬಲದಿಂದ ಪತ್ರಿಕಾಗೋಷ್ಠಿಯನ್ನ ಮೇಲೆ ಮೇಲೆ ಕರಿತಾ ಇರ್ತೀವಿ ಅವೆಲ್ಲರೂ ಪ್ರೀತಿ ಶ್ವಾಸದಿಂದ ಬರ್ತಾ ಇರ್ತೀರಿ ಹಿಂಗೆ ನಮ್ಮ ಸಂಸ್ಥೆ ಮೇಲೆ ನನ್ನ ಮೇಲೆ ನಮ್ಮೆಲ್ಲ ಸಿಬ್ಬಂದಿಗಳ ಮೇಲೆ ತಮ್ಮೆಲ್ಲರ ಆಶೀರ್ವಾದ ಇರಲಿ ಅನ್ನುವಂಥ ಮಾತನ್ನ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ತಮಗೆಲ್ಲರಿಗೆ ಧನ್ಯವಾದಗಳನ್ನ ಹೇಳಿ ಎಲ್ಲ ಪತ್ರಕರ್ತ ಮಿತ್ರರಿಗೆ ನಮಸ್ಕಾರಗಳು ಇವತ್ತು ಆರ್ ಎಸ್ ಪಿ ಸಮೂಹ ಸಂಸ್ಥೆಗಳ ಮಾಂತ್ಯ ವಿವಿಧ ಉದ್ದೇಶಗಳ ಸಂಹಾರದ ಸಹಕಾರಿ ಸಂಘವನ್ನು ನಮ್ಮ ರವೀಣ್ಣ ಪೂಜಾರಿ ಅವರು ಅವರ ಅಧ್ಯಕ್ಷತೆಯಲ್ಲಿ ಸುಮಾರು ಹದಿನಾರು ವರ್ಷಗಳ ಕಾಲ ಅತ್ಯಂತ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಪ್ರಾಮಾಣಿಕವಾಗಿ ಸಹಕಾರಿ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ ಇವತ್ತು ಹದಿನಾರು ವರ್ಷಗಳ ಮುಗಿದ ಒಂದು ಹದಿನೇಳು ಹದಿನೇಳನೇ ವರ್ಷ ಒಂದು ಒಳ್ಳೆಯ ಕ್ಷಣ ಅಂತ ಹೇಳಿಕೆ ಇವತ್ತು ಇಷ್ಟಪಡ್ತೀನಿ ರವಿ ಅಣ್ಣ ಪೂಜಾರಿ ವಿವಿಧ ದೇಶಗಳ ಸಹ ಸಹಕಾರಿ ಸಂಘ ಇದು ಹೆಮ್ಮರವಾಗಿ ಬೆಳೀಲಿ ಇವತ್ತ ಜಿಲ್ಲೆ ಮಟ್ಟದಲ್ಲಿ ಎಲ್ಲರಿಗೂ ಸಾಲ ಸೌಲಭ್ಯಗಳು ಇದರಿಂದ ಸಿಗಲಿ ವ್ಯಾಪಾರ ಆಗಿರ್ಬೋದು ಶೈಕ್ಷಣಿಕ ರಂಗದಲ್ಲಿ ಆಗಿರ್ಬೋದು ಉದ್ಯೋಗದಲ್ಲಿ ಆಗಿರ್ಬೋದು ಸಾಲ ಸೌಲಭ್ಯಗಳನ್ನು ಕೊಟ್ಟು ಸಾಕಷ್ಟು ಜನರಿಗೆ ಆರ್ಥಿಕವನ್ನು ಆರ್ಥಿಕ ಸಹಾಯವನ್ನು ಮಾಡಿದ್ದಾರೆ ಅವರಿಗೆ ನಮ್ಮ ವತಿಯಿಂದ ಎಷ್ಟು ಧನ್ಯವಾದಗಳನ್ನು ಹೇಳಿದರೆ ಕಡಿಮೆ ಐತಿ ಈ ಸಂಸ್ಥೆ ಹೆಮ್ಮರವಾಗಿ ಬೆಳೀಲಿ ಈ ಸಂಸ್ಥೆ ಆರು ವರ್ಷದಲ್ಲಿ ಫಿಕ್ಸ್ಡ್ ಡಿಪಾಸಿಟ್ ಡಬಲ್ ಕೊಡುವಂಥ ಒಂದು ಯೋಜನೆ ಹಾಗೂ ಒಂದು ಪ್ರತಿ ವರ್ಷ ಪ್ರತಿಶತ ಹನ್ನೆರಡು ಪರ್ಸೆಂಟ್ ಇಂಟ್ರೆಸ್ಟನ್ನು ಕೊಡುವಂಥ ಒಂದು ಯೋಜನೆ ಇವತ್ತ ಈ ರವಿಯಣ್ಣ ಪೂಜಾರಿ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ಮಾಡುತ್ತಾ ಬಂದಿದೆ ಇದಕ್ಕೆ ನಮ್ಮ ಕೊಡುಗೆ ನಾವೇನು ಅವರ ಏನ ಈ ಒಂದು ಸಂಸ್ಥೆ ಬೆಳೀಲಿಕ್ಕೆ ತಾಪುಗಾಲ ನೆಟ್ಟಿದ್ದಾರೆ ಅದಕ್ಕೆ ನಾವು ಯಾವತ್ತೂ ಅವರ ಬೆಂಬಲವಾಗಿ ಇರ್ತೀವಿ ಈ ಸಂಸ್ಥೆ ಬೆಳೀಲಿಕ್ಕೆ ನಾವು ತನುಮನ ಧನದಿಂದ ಸಹಾಯ ಸಹಕಾರ ಮಾಡ್ತೀವಂತ ಹೇಳಿ ನನಗೆ ಈ ಒಂದು